ಮಾಟ ಮಾಡೋರ ಮನೆಯ ಮುರುದಿ ಮುಕ್ಕವಳೆ ತಾಯೇ, ಮಾಟ ಮಾಡೋರ ಮನೆಯ ಮುರಿದು ಮುಕ್ಕವಳೆ ತಾಯೇ, ಕತ್ತಲ ಕೈವಾಡ ಮಾಡೋರ ಬೆತ್ತಲ ಮಾಡವಳೆ ತಾಯೇ, ಕತ್ತಲ ಕೈವಾಡ ಮಾಡೋರ ಬೆತ್ತಲ ಮಾಡವಳೆ ತಾಯೇ. ಜಲ ಜಲನೆ ಅವ್ವ ಜಲ ಜಲನೆ ಅವ್ವ ಜಲ ಜಲನೆ ಬೆವ್ತಾಳಲ್ಲೇ ನನ್ನ ತಾಯಿ ಗಿಲಿಗಿಲನೆ ಕುಳ್ದಾಳಲ್ಲೇ. ನೀ ಕೊಟ್ಟ ಕಂದ ಕಾಣೆ ಅವ್ವ ತೊಡೆ ಮ್ಯಾಲಾಡುತ್ತಾನೆ, ನೀ ಕೊಟ್ಟ ಕಂದ ಕಾಣೆ ಅವ್ವ ತೊಡೆ ಮ್ಯಾಲಾಡುತ್ತಾನೆ. ನೀನಿದ್ದ ಭಾಗ್ಯವು ಮನೆ ತುಂಬಾ ತುಂಬೈತೆ, ನೀನಿದ್ದ ಭಾಗ್ಯವು ಮನೆ ತುಂಬಾ ತುಂಬೈತೆ. ಜಲ ಜಲನೆ ಅವ್ವ ಜಲ ಜಲನೆ ಅವ್ವ ಜಲ ಜಲನೆ ಬೆವ್ತಾಳಲ್ಲೇ, ಪಟ್ಟಲದವ್ವ ಕಿಲಿ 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 ಕುಡ್ದಾಳಲ್ಲೇ. ಆಲಾದ ಮರದ ಕೆಳಗೆ ತಾಯಿ ಆನಂದವಾಗಿ ಕುಂತು, ಆಲಾದ ಮರದ ಕೆಳಗೆ ತಾಯಿ ಆನಂದವಾಗಿ ಕುಂತು, ಅಗಲಕೋಟೆ ಕಾಯುತ್ತಾ ಕುಂತವಳೆ ನನ್ನವ್ವ, ಅಗಲಕೋಟೆ ಕಾಯುತ್ತಾ ಕುಂತವಳೆ ನನ್ನವ್ವ. ಜಲ ಜಲನೆ ಅವ್ವ ಜಲ ಜಲನೆ ಅವ್ವ ಜಲ ಜಲನೆ ಬೆವ್ತಾಳಲ್ಲೇ ತಾಯಿ ಗಿಲಿಗಿಲನೆ ಕುಡ್ದಾಳಲ್ಲೇ, ಆ ಜಲ ಜಲನೆ ಬೆವ್ತಾಳಲ್ಲೇ ಆ ತಾಯಿ ಗಿಲಿಗಿಲನೆ ಕುಡ್ದಾಳಲ್ಲೇ, ಆ ಜಲ ಜಲನೆ ಬೆವ್ತಾಳಲ್ಲೇ ಆ ತಾಯಿ ಗಿಲಿಗಿಲನೆ ಕುಡ್ದಾಳಲ್ಲೇ. ತಾಯಿ ಪಟ್ಟಣದವ್ವ ಅಗಲಕೋಟೆಯ ಸಿರಿದೇವೆ ನನ್ನ ತಾಯೇ ಕಾಪಾಡುವ.
ಜಗನ್ಮಾತೆ ಆದಿಶಕ್ತಿ ಪಟ್ಟದಮ್ಮ ತಾಯಿ ಮಾತಾಕ್ಕೆ. ಬಹಳ ಪ್ರೀತಿಯಿಂದ, ಒಳ್ಳೆ ಭಾವನೆಯಿಂದ, ಭಕ್ತಿಯಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕು ಕಸಬಾ ಹೋಬಳಿ ಅಗಲಕೋಟೆ ಪೂಜಾರಿಪಾಳ್ಯ ಗೊಲ್ಲರಟ್ಟಿ ತಿಟ್ಟಮೇಗಲಪಾಳ್ಯ ಸಮಸ್ತ ಭಕ್ತವೃಂದದವರು ಈ ದಿವಸ ಆ ತಾಯಿ ಪಟ್ಲದಮ್ಮ ದೇವಿ ವನದುರ್ಗಾದೇವಿಯ ದೇವಸ್ಥಾನವನ್ನ ಅತ್ಯಂತ ಸುಂದರವಾಗಿ ನಿರ್ಮಾಣ ಮಾಡಿ ಅನ್ನದಾಸೋಹವನ್ನು ಏರ್ಪಾಡು ಮಾಡಿ ಎಲ್ಲರೂ ಭಕ್ತಿ ಭಾವದಿಂದ ಒಂದೇ ಮನಸ್ಸಿನಿಂದ ಪಾಲ್ಗೊಂಡು ಆ ತಾಯಿ ಸೇವೆ ಮಾಡ್ತಾ ಹರಗುರು ಚರಮೂರ್ತಿಗಳ ದಿವ್ಯ ದರ್ಶನದೊಂದಿಗೆ ಕಾರ್ಯಕ್ರಮ ಆಗ್ತಾ ಇದೆ. ಇಂಥ ಒಂದು ವೇದಿಕೆಯಲ್ಲಿ ನಮ್ಮ ತಂಡಕ್ಕೆ ಒಂದು ಜನಪದ ಗೀತೆಗಳನ್ನ ಆಡಲಿಕ್ಕೆ ಸದಾವಕಾಶ ಕೊಟ್ಟಿದ್ದೀರಿ. ಹಾಗೆ ಕಾರ್ಯಕ್ರಮದ ನಿರೂಪಕಿಯಾಗಿ ನಾಡು ಕಂಡ ಅಪ್ರತಿಮ ಜಾನಪದ ಕಲಾವಿದರಾದ ಕೀರ್ತಿಶೇಷರಾದ ಆಲೂರು ನಾಗಪ್ಪನವರ ಸುಪುತ್ರಿಯವರು, ನಮ್ಮ ಆತ್ಮೀಯರು ಆದಂಥ ದಿವ್ಯಮ್ಮವ್ರಿಗೊಂದು ಅವಕಾಶ ಕೊಟ್ಟಿದ್ರಿ. ಬಹಳ ಸೊಗಸ ನಿರೂಪಣೆ ಮಾಡ್ತಾ ಇದ್ದಾರೆ. ಒಂದು ಚಪ್ಪಾಳೆ ಬರಬೇಕಲ್ವಾ? ಹಾ, ಈ ದಿವಸ ನನ್ನೊಟ್ಟಿಗೆ ಒಂದು ತಂಡ ಇದೆ. ಮುಂದೆ ನಾನೇನು ಕುಣಕೆ ನಲಕ ಆಡ್ತಾವನೆ, ಯಾರಡಿ ಅವನೇನು ನೋಡ್ತಾ ಕೂತಿದ್ರಿ. ನನ್ನ ಈಚಾರ ಮೂರು ಮೂರು ಅಡಿಯವ್ರು ಕೂತವ್ರು, ಮೂರಾಳು. ಅವ್ರಿಲ್ದೆ ನಾವೇನು ಆಡೋದು? ಅಲ್ಲೊಬ್ರು ಕುಂತವ್ರು ನಮ್ಮ ಪಾಂಡವಪುರದಿಂದ ಬಂದರು, ಡಾಮ್ಡಳ್ಳಿ ಶಶಾಂಕ್ ಅಂತ. ಚಿಕ್ಕ ಕಲಾವಿದನಾದರೂ ಮೂರ್ತಿ ಚಿಕ್ಕದು, ಕೀರ್ತಿ ದೊಡ್ಡದು, ಒಳ್ಳೆ ಕೀಬೋರ್ಡ್ ವಾದಕರು. ನಿಮ್ಮೆಲ್ಲರೂ ಚಪ್ಪಾಳೆ ಆಶೀರ್ವಾದ ಇರಲಿ ಶಶಾಂಕ್ ಅವರಿಗೆ. ಹಾಗೆ ಇಲ್ಲಿ ಮಧ್ಯೆ ಕೂತವ್ರು ನೋಡಿ, ನಮ್ಗೆ ಆಧಾರ ಸ್ತಂಭ ಯತೀಂದ್ರ ಗುರುಸ್ವಾಮಿ ಅಂತೇಳಿ ತಬಲಾ ವಾದಕರು, ಅವರು ಮಂಡ್ಯದಿಂದ ಬಂದಿದ್ದಾರೆ. ಯತೀಂದ್ರ ಗುರುಸ್ವಾಮಿ ಅವರಿಗೆ ಒಂದು ಸುಂದರವಾದ ಚಪ್ಪಾಳೆ ಬರಲಿ. ಹಾಗೆ ರಿದಂಪಾಡು ವಾದಕರಾಗಿ ನಮ್ಮ ನಂಜಾವಧೂತ ಸ್ವಾಮಿಗಳ ಪದತಲದಲ್ಲಿ ಕುಳಿತಿದ್ದಾರೆ, ನಿರ್ಮಲಾನಂದನಾಥ ಸ್ವಾಮೀಜಿಯವರ ಪದತಲದಲ್ಲಿ ಕುಳಿತಿದ್ದಾರೆ. ಅವರು ಜೋಗಪ್ಪನವರು, ರವಿಯವರು, ಅವ್ರಿಗೊಂದು ಸುಂದರವಾದ ಚಪ್ಪಾಳೆ ಬರಲಿ, ಕೊಳ್ಳೇಗಾಲದಿಂದ ಬಂದಿದ್ದಾರೆ. ಹಾಗೆ ನಮಗೆಲ್ಲ ಧ್ವನಿ ಕೊಟ್ಟು ಈ ಒಂದು ಸುಂದರವಾದಂಥ ಸುಸಜ್ಜಿತವಾದಂಥ ಧ್ವನಿವರ್ಧಕದ ಮಾಲೀಕರು ನಮ್ಮ ಮದನ್ ಸೌಂಡ್ಸ್ ಮಾಲೀಕರು ನಮ್ಮ ಸಂಪತ್ ಅವರು ಮಳವಳ್ಳಿಯಿಂದ ಬಂದಿದ್ದಾರೆ. ಅವ್ರಿಗೂ ಸುಂದರವಾದ ಚಪ್ಪಾಳೆ ಬರಲಿ. ಹಾಗೆ ಪ್ರೀತಿಯಿಂದ ಮುಂದೆ ಕುಳಿತು ಈ ಕತೆ ಮಾಡೋಕ್ ನಿಂತವನೇ ಇವನು ಈಗ ಮುಗ್ಸನ, ನಮ್ಗೆ ಅವಾಗ ಇಟ್ಕೊಟ್ಟರು, ನಾವ್ಯಾಗ ಮನಗೋಮ ಅನ್ಬಿಟ್ಟು ಮಕವ ಮ್ಯಾಕ್ ಮುಂದಾಗ ಮಾಡ್ಕೊಂಡು ಕಣ್ಣ ಅತ್ತಗಿತ್ತ ಬಿಟ್ಕ ಕೂತಿದ್ರಿ. ನಿಮ್ಮೆಲ್ರಿಗೂ ಕೂಡ ಆ ಭಗವತಿ ಒಳ್ಳೇದು ಮಾಡಲಿ. ನೋಡು ಕಾಯ್ತಿಲ್ಲ, ಈಗ ಬಿಟ್ಟ ನೀವು ಈ ಪಟ್ಟಿ ಹಿಡ್ಕೊಂಡು ನಿಂತವನ್ ಮೈಕ. ಅವ್ರು ಯಾವಾಗ ಬಂದರು, ಊಟ ಯಾವಾಗ ಕೊಟ್ಟರು, ಏ ಯೋಚನೆ ಬಿಟ್ಬಿಡ್ರವ. ಇವತ್ತು ತಲೆ ಕೆಡ್ಸ್ಕೊಬೇಡಿ, ಸಂಜೆ 6:30ಗೆಲ್ಲ ಮನೆ ಕಳ್ಸ್ಕೊಟ್ಬಿಡ್ತೀವಿ ನಿಮ್ಮನ್ನ. ಹೋಯ್ತು, ಈಗ ಅರ್ಧ ಜೀವ ಹೋಯ್ತು. ಏನಪ್ಪ 6:30 ಗಂಟುವೆ? ಇರ್ಲಿ ಬನ್ನಿ. ಇವತ್ತೊಂದು ದಿವಸ ಮತ್ತು 48 ದಿವಸ ಪ್ರತಿನಿತ್ಯ ಮಂಡಲ ಪೂಜೆ ನಡೆಯುತ್ತೆ. ಏನಮ್ಮ ಜೀವನ ಇದ್ದದ್ದೇ ಎಲ್ರಿಗೂ ತಾಯಿ. ಒಂದು ಅರ್ಧ ಗಂಟೆ 1 ಗಂಟೆ ಒಂದು ದೇವಿ ಸನ್ನಿಧಾನದಲ್ಲಿ ಕುಳಿತಿದ್ದೀವಿ ಅಂದ್ರೆ ಮೇಡಮ್ ಅವರೇ, ಅದು ಪುಣ್ಯ ಅನ್ಕೊಳ್ಳುವ ಕಾರಣ. ಜೀವನ ಪೂರ್ತಿ ಹೊಲ್ದತ್ರ ಕಳೆದು ಬಿಡುವ, ತೋಟದ ಕಳೆದು ಬಿಡುವ, ದೇವಸ್ಥಾನದ ಹತ್ರ ಕಳೆದು ಬಿಡುವ, ಹಳ್ಳಿ ಕಟ್ಟೆ ತಾವು ಕಳೆದು ಬಿಡುವ, ಮನೆ ಬಾಗ್ಲಲ್ಲಿ ಕುಂತ್ಕೊಂಡೇ ಕಾಲ ಕಳೆದು ಬಿಡುವ ಕಣ್ರಿ. ಆದ್ರೆ ಜೀವಮಾನ ಪೂರ್ತಿ ಹಾಸ್ಪಿಟ್ಲಲ್ಲಿ, ಜೀವಮಾನ ಪೂರ್ತಿ ಲ್ಯಾಬಲ್ಲಿ, ಜೀವಮಾನ ಪೂರ್ತಿ ಮಾಡಿ ಕೊಡ್ತಾವೆ ನಿಂತ್ಕ ಕಾಲ ಕಳೆದ್ ಬೇಡ, ಅದು ಬೇಡಕ್ಕೆ ಬೇಡದು. ಕಂಕ್ಳಿಗೆ ರಸೀತಿಯ ಮಡಿಕೊಂಡು ಮಾಡಿ ಕೊಡ್ತಾವೆ ನಿಂತವ್ರು ಪುಣ್ಯಾತ್ಮರು. ಬಾತ್ರೂಮ್ ಗುಂಡಿ ಕಿತ್ರು ಜಗಳ, ರಸ್ತೆಗೆ ಜಗಳ, ಚರಂಡಿ ಜಗಳ, ಅರ್ಜಿ ಬರೀಕೆ ನಿಂತವ್ರು. ಮೂರೊತ್ತು ಅವ್ರ ಮನ್ಸು ಹಾಳು ಮಾಡಿ ಕೇಳೋದು, ಊರವ್ರ ಮನಸ್ಸು ಹಾಳು ಮಾಡಿ ಹಾಕ್ಬಿಡೋದು ಇರ್ಬೇಕ್ರಿ. ಯಾಕೆಂದ್ರೆ ಬಹುದೊಡ್ಡ ಸಂಖ್ಯೆಯ ದೇಶ ನಮ್ಮದು, ಬಹಳ ದೊಡ್ಡ ಸಂಖ್ಯೆಯ ದೇಶ ಇದು. ಇಲ್ಲಿ ಯಾರೋ ಬಹಳ ಜನ ಹೇಳ್ತಾರೆ ಜಪಾನ್ ಮುಂದುವರೆದು ಬಿಡ್ತು, ಅಮೆರಿಕ ಮುಂದುವರೆದು ಬಿಡ್ತು, ಆ ದೇಶ ಮುಂದುವರೆದು ಬಿಡ್ತು ಅಂತ. ಒಂದು ಸತ್ಯ ಅರ್ಥ ಮಾಡ್ಕೋಬೇಕು ನಾವೆಲ್ಲ. ಆ ದೇಶಗಳ ಇತಿಹಾಸ ಕೇಳಿ 3 ವರ್ಷ, 2 ವರ್ಷ, 5 ವರ್ಷದ ಇತಿಹಾಸ ಹೇಳ್ತಾರೆ. ಹೊಸ್ದಾಗಿ ಹುಟ್ಟಿದ ದೇಶಗಳವೆಲ್ಲ. ಆದ್ರೆ ಈ ಭವ್ಯ ಭಾರತಕ್ಕೆ ಇತಿಹಾಸ ಹೇಳೋ ಮಗ ಈ ಜಗತ್ತಲ್ಲಿ ಹುಟ್ಟಿಲ್ಲ. ಎಷ್ಟು ವರ್ಷದಿಂದ ಹುಡ್ತು ಈ ದೇಶ ಗೊತ್ತಿಲ್ಲ. ಎಷ್ಟು ಜನಗಳು, ಕೋಟ್ಯಾಂತರ ಕೋಟ್ಯಾಂತರ ಜೀವಿಗಳು, ಇಲ್ಲಿ ಎಷ್ಟು ಧರ್ಮ, ಎಷ್ಟು ಭಾಷೆ, ಎಷ್ಟು ಜಾತಿ, ಇವೆಲ್ಲ ಒಗ್ಗುಡ್ಕೊಂಡು ಹೋಗ್ತಾ ಇದ್ದಾವ್ರಿ. ಆದ್ರೆ ಆಗುವಂತ ಸಣ್ಣ ಪುಟ್ಟ ತಪ್ಪುಗಳನ್ನೇ ಎತ್ತಿಡ್ಕೊಂಡು ಈ ಸಮಾಜ ಸ್ವಾಸ್ಥ್ಯ ಹಾಳು ಮಾಡ್ಕೊಳ್ಳೋ ಬದಲು ನಾವೆಲ್ಲ ಒಂದಾಗಿರೋಣಪ್ಪ, ಖುಷಿಯಾಗಿರೋಣ. ಒಬ್ಬ ತಪ್ಪು ಮಾಡಿದ್ರೆ ಆ ಗ್ರಾಮದವರೇ ಅದನ್ನು ಒಪ್ಪಿಸಿ ಖಂಡಿಸಿ ಅದನ್ನ ಸರಿ ಮಾಡಿಬಿಟ್ರೆ ಯಾವ ಸಮಸ್ಯೆನೂ ಇಲ್ಲ ಬಂಧುಗಳೇ. ಕಾಲ ಬದಲಾಗಿದೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀರು ಮುಟ್ಟಬೇಡ, ನೀ ದೇವಸ್ಥಾನಕ್ಕೆ ಬರಬೇಡ ಅನ್ನೋ ಕಾಲ ಮುಗಿದೋಗಿದೆ. ದಯಮಾಡಿ ಎಲ್ಲರೂ ಅದು ಪ್ರಜ್ಞಾವಂತರಾಗ್ಬಿಡಿ. ಇನ್ಮೇಲೆ ಅವೆಲ್ಲ ಹಳೆ ಕಾಲ ಮುಗಿದೋಗವೆ. ಅಪ್ಪ ಭಕ್ತಿ ಇದೆಯಾ, ಬಂದು ಕೈ ಮುಗಿ. ಭಕ್ತಿ ಇಲ್ವಾ ನೀನು ಹೋಗು, ಇಷ್ಟು ಬಿಡ್ಬೇಕಷ್ಟೆ. ನೀನ್ಯಾರು, ನೀನ್ಯಾಕೆ ಒಳಗೆ ಬಂದೆ, ಅವನ್ಯಾಕೆ ಬಿಡ್ತಾ ದೇವ್ರ, ಇವನ್ಯಾಕೆ ಬಂದ ಅಂದ್ರೆ ಅಮ್ಮ ಪಡೆದಮ್ಮನಿಗೂ ಪೂಜೆ ಇಲ್ದಂಗೆ ಬಾಗ್ಲಾಕ್ಬಿಡ್ತಾರೆ ದೇವಸ್ಥಾನ. ಇದು ಬಹಳ ಜನಕ್ಕೆ ಇನ್ನೂ ತಲೆ ಒಳಕ್ ಹೋಗಿಲ್ಲ. ಯಾಕೆಂದ್ರೆ ಅವರು ಅಗಲಕೋಟೆ ಮಾಗಡಿ, ಅಗಲಕೋಟೆ ಮಾಗಡಿ ಏಡೆ ನೋಡ್ರದು, ಇನ್ನೇನು ನೋಡಿಲ್ಲ ಅವರು. ಹೊಸಿ ಪ್ರಪಂಚ ನೋಡ್ಬೇಕು, ಎಷ್ಟು ಮುಂದುವರೆದದೆ, ಇಲ್ಲಿ ಹೆಂಗಿರ್ಬೇಕು ನಾವು, ನಾವ್ ಹೆಂಗಿರ್ಬೇಕು. ಇದು ಸಾರ್ವಜನಿಕವಾದ ಸುತ್ತು, ಇದು ಅಮ್ಮನ ದೇವಸ್ಥಾನ. ಇಲ್ಲಿ ನೀ ಬರಬೇಡ ಅಂತ ಯಾರಿಗೂ ಅಧಿಕಾರ ಇಲ್ಲ. ಯಾರು ಆ ತಾಯಿ ಮುಂದೆ ಅಪ್ಪ ಆ ತಾಯಿ ಬೇಡಕ್ ಬಂದೀವಿ ಕಣೋ, ಬೇಡ್ಕೊ ಅನ್ಬೇಕು, ಬೇಡ್ಕೋ ನೀನು, ಪಡೆದಮ್ಮನ ಭಕ್ತ ನೀನು. ದಯಮಾಡಿ ನಮ್ಮ ಮನೆ ಮಕ್ಳಿಗೂ ಹೇಳ್ಕೊಡ್ಬೇಕು ಇವೆಲ್ಲವನ್ನು ಕೂಡ. ಜಾತಿ ಹೆಸರು ಹೇಳಿ ಯಾರನ್ನು ಮಾತಾಡ್ಸ್ಬೇಡ ಮಗನೇ, ಪ್ರೀತಿಯಿಂದ ಮಾತಾಡ್ಸು, ಪ್ರೀತಿಯಿಂದ ಮಾತಾಡ್ಸು. ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಬದುಕಿದ್ರೆ ಬದುಕು ಆನಂದ ಸಾಗರ. ನಾನು ಬಾವಿ ಕಪ್ಪೆಯಾಗೆ ಬದುಕ್ತೀನಿ ಅಂದ್ರೆ ಇದು ನರಕದ ಹಾಗರ. ಇದೆಲ್ಲವನ್ನು ಬಿಟ್ಟು ದೂರ ಆಗ್ಬೇಕು ಬಂಧುಗಳು ನಾವು. ಅದಕ್ಕೋಸ್ಕರ ಇನ್ನು ಮುಂದೆ ಆದರೂ ನಾವೆಲ್ಲ ಒಂದಾಗಿರ್ಬೇಕು, ಒಂದು ಶಕ್ತಿ ಆಗಿರ್ಬೇಕು ನಾವೆಲ್ಲ. ಈ ದೇಶದ ಭಾರತೀಯರು ನಾವು.
ಭಾರತೀಯರು, ಈ ಭಾರತ ದೇಶ ನೋಡಿ, ಪಟ್ಟದಮ್ಮ, ಕಾಳಮ್ಮ, ದೈತಮ್ಮ, ಮುಳ್ಕಟ್ಟಮ್ಮ, ಕಬ್ಬಾಳಮ್ಮ, ಉಜ್ಜಿ ಚೌಡಮ್ಮ, ಮಾಗಡಿ ರಂಗನಾಥ, ಶ್ರೀರಂಗಪಟ್ಟಣ ರಂಗನಾಥ, ಮೇಲುಕೋಟೆ ಚೆಲುವಯ್ಯ, ಬಿಳಿಗಿರಿ ರಂಗಯ್ಯ, ಕರಿಕಲಪ್ಪ, ಬಿಳಿಕಲಪ್ಪ, ಬೋಳಾರೆಯಪ್ಪ, ಮಾದಪ್ಪ, ಶಿವನೋಂಕಾರೇಶ್ವರ, ಎಷ್ಟು ದೇವ್ರಿ, ಎಷ್ಟು ದೇವ್ರು, ಎಷ್ಟು ದೇವ್ರು. ಆದ್ರೆ ಭಕ್ತಿ ಒಂದೇ. ಭಗವಂತ ಎಷ್ಟಾರ ಇರ್ಲಿ ಬಿಡ್ರಿ, ನಮ್ಮ ಭಕ್ತಿ ಒಂದೇ. ಅಲ್ಲಿ ಹೋಗ್ತಾರ ರೋಡಲ್ಲಿ, ಒಳಗೆ ಪಡ್ಲಮ್ಮ ಅವಳ, ಮಾರಮ್ಮ ಅವಳ, ಬೋಲ್ಡ್ ಓದ್ತಾರ ಅವರು. ಗೋಪುರ ಕಂಡ್ರೆ ಸಾಕು ಕೈ ಮುಗೀತಾರೆ, ಎದೆ ಮೇಲೆ ಕೈ ಇಡ್ತಾರೆ. ಸ್ವಲ್ಪ ಈಗ ಅದನ್ನು ಚೇಂಜ್ ಮಾಡೋರು ಬಿಡ್ರಿ. ಹಂಗೆಲ್ಲ ಇದ್ರು. ಮೊದಲು ದೇವಸ್ಥಾನ ಕಂಡ್ರೆ ಒಂಚೂರು ಇಳಿದಾರು ಕೈ ಮುಗೀತಿದ್ರು, ಪರವಾಗಿಲ್ಲ. ಸ್ಕೂಟ್ರ್ ಮೇಲೆ ಹೋದ್ರು ಒಂಚೂರು ಎದೆ ಮೇಲೆ ಕೈ ಮುಟ್ಟಿದ್ರು ಪರವಾಗಿಲ್ಲ. ಈಗ ಅದು ಹಂಗಿಲ್ಲ, ಈಗ ಹಂಗ ಒಯ್ತಿರ್ತಾರೆ. ಕಿಸ್ಸು ಕಿಸ್ಸು, ಪಡ್ಲಮ್ಮನ್ಗೂ ಕಿಸ್ಸು, ಮಾರಮ್ಮನ್ಗೂ ಕಿಸ್ಸು. ಹಿಂಗ್ ಕಿಸ್ ಕೊಟ್ಕೊಂಡು ಹೋಗುದು, ಹೈವೇಗೆ ಹೋಗಿ ಅವರೇ ಕಿಸ್ಕೊಬಿಡುದು ಸ್ಕೂಟ್ರ್ ತಾಕೊಂಡು. ಏನ ಯಾಕೆ ಎದೆ ಮೇಲೆ ಕೈ ಮುಟ್ತೀವಿ ಗೊತ್ತಾ? ಅಮ್ಮ ಅಲ್ಲಿರು ನೀನು ಇಲ್ಲಿರ್ಬೇಕು ತಾಯಿ ಅಂತ. ಅಲ್ಲಿರು ನೀನು ಇಲ್ಲಿರ್ಬೇಕಿಲ್ಲ. ಕೆನ್ನೆ ಮೇಲೆ ಯಾಕೆ ಹಂಗೆ ಕೈ ಮುಟ್ಕೋತೀವಿ ಗೊತ್ತಾ? ತಪ್ಪೇನಾರ ಆಗಿದ್ರೆ ಕ್ಷಮಿಸ್ಬಿಡವ ಅಂತ ಹಂಗ ಅನ್ಬೇಕು. ಇದು ಒಂಚೂರು ತಲೆ ತಗ್ಸಿದ್ರೆ ಆಯ್ತು, ಪರವಾಗಿಲ್ಲ. ಅವೇನು ಮಾಡ್ದ್ಯಾರು ಸುಮ್ಮನೆ ಹಂಗೆ ಮನ್ಸಲ್ಲಿ ನೆನ್ಕೋಬೇಕು, ಕಣ್ಗಿಣ್ ಮುಚ್ಚೋದು ಬೇಡ. ಅದಕ್ಕೆ ರೋಡಲ್ಲಿ ಆಮೇಲೆ ಹತ್ತಿನ ಬಂದು ಯಾವನಾರು ಗುದ್ದು ಬಿಡ್ತಾನೆ. ದೈವ ಬಲ ಚೆನ್ನಾಗದೆ ಅನ್ಬಿಟ್ಟು, ನಾ ದೇವ್ರ ಭಕ್ತ ಅನ್ಬಿಟ್ಟು, ಸ್ಕೂಟ್ರ್ ನಿಂಬೆಣ್ಣು ಕಟ್ಟಿವ್ ಅನ್ಬಿಟ್ಟು ಆಕ್ಸಿಡೆಂಟ್ ಆಗೋದಿಲ್ಲ ಅನ್ಕೋದು ಬೇಡ. ಜವಾಬ್ದಾರಿ ಬೇಕಿಲ್ಲಿ, ಜವಾಬ್ದಾರಿ ಇರ್ಬೇಕಿಲ್ಲಿ. ಯಾರೋ ಐನೂರು ಹೇಳ್ಬಿಟ್ಟವ್ರೆ, ಗುರುಬಲ ಚೆನ್ನಾಗದೆ ನೀನು ಏನು ಮಾಡಿದ್ರು ಸೊರೈತದೆ ಅಂದವ್ರೆ. ಎಣ್ಣೆ ಹೊಡ್ಕೊಂಡು ಮೇನ್ ರೋಡಲ್ಲಿ ನಿಂತ್ಬಿಟ್ಟವನೆ, ಅವನೇ ಅವನ ಟಚ್ ಮಾಡಲಿ ಗುರುಬಲ ಅದ್ ನನಗೆ ಅಂತ ಗುದ್ಕೊಯ್ತಾನೆ ಅಷ್ಟೇ. ಅವನಾರ ಬಂತು. ಗುರುಬಲ ಇರಲಿ, ಶನಿ ಬಲ ಇರಲಿ, ಅದ್ರ ಜೊತೆಗೆ ಬುದ್ಧಿ ಬಲ ಕೊಟ್ಟವನು ಭಗವಂತ. ಇದ್ರಲ್ಲಿ ಬದುಕೋಣ ಬಂಧುಗಳೇ, ಎಲ್ರಿಗೂ ಒಳ್ಳೇದಾಗ್ಲಿ. ಅಮ್ಮ ನಮ್ಮ ದಿವ್ಯಮ್ಮನವರು ಒಂದು ಗೀತೆ ಆಡ್ತಾರೆ, ಈಗ ಕೇಳೋಣ. ಅವರು ಒಳ್ಳೆ ಗಾಯಕರು, ಅವರು ಮೂಲತಃ ಗಾಯಕರು, ಆಮೇಲೆ ನಿರೂಪಕಿ ಆಗಿರೋದು ಅವರು. ಮೂಲತಃ ಅವ್ರ ಕುಟುಂಬನೇ ಗಾಯನ ಕುಟುಂಬ. ನಿಮಗೆಲ್ಲ ಗೊತ್ತಿರ್ಬೇಕು ಒಂದು ವಿಷಯ. ತಂದೆ ಅಂತಿಮ ಸಂಸ್ಕಾರ ವೈರಲ್ ಆಗಿತ್ತು ವಿಡಿಯೋ ಅವ್ರದ್ದು. ಅಪ್ಪ ನಾಗಪ್ಪನವ್ರಿಗೆ ಹೆಗಲು ಕೊಟ್ಟು ಕೈಲಿ ಕೊಳ್ಳಿ ಹಿಡಿದು ಸಂಸ್ಕಾರ ಮಾಡಿದವರು ಆ ತಾಯಿ. ಹೆಣ್ಮಕ್ಳಿಗೊಂದು ಆದರ್ಶ ಅವರು. ಒಡ್ರಿ ಚಪ್ಪಾಳೆ.
Thank you so much.
ಹೌದು, ಯಾಕೆ ಅಂದ್ರೆ ತಂದೆ ತಾನೇ ಅವರು, ಜನ್ಮದಾತರು ತಾನೇ ಅವರು. ಮಗನ ಹೆಂಗ್ ಬೆಳೆಸಿದ್ರು ಮಗಳನ್ನ ಹಂಗೆ ತಾನೇ ಬೆಳೆಸಿರೋದು. ಕಟ್ಟುಪಾಡುಗಳಿದ್ರೆ ಕೆಲವು ಕಟ್ಟುಪಾಡುಗಳಲ್ಲಿ ಇರಲಿ. ಅಪ್ಪನ ಅಂತಿಮ ಸಂಸ್ಕಾರ ಯಾರನ್ನೋ ಕರೆದು ಮಾಡಿಸೋ ಬದಲು ನಾನು ಮಾಡ್ತೀನಿ ಮಗಳು. ಅಷ್ಟು ಪ್ರೀತಿನ ಮಾಡಿದ್ರು. ತುಂಬಾ ಧನ್ಯವಾದ ಅಮ್ಮ. ನಿಮ್ಮ ನಡೆ ಸಮಾಜಕ್ಕೆ ಒಂದು ಆದರ್ಶ ಆಗಲಿ.
ಧನ್ಯವಾದಗಳು. ಹಾಗೆಯೇ ಇನ್ನು ಒಂದು 10 ನಿಮಿಷದಲ್ಲಿ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು, ಶಾಸಕರಾದಿಯಾಗಿ ಮಾಜಿ ಸಂಸದರಾದಂತಹ DK Suresh ಅವರು ಕೂಡ ಆಗಮಿಸ್ತಿದ್ದಾರೆ. ದಯಮಾಡಿ ಎಲ್ಲರೂ ನಮ್ಮ ಜೊತೆ ಒಬ್ವಿಯಸ್ಲಿ ಇದ್ದೇ ಇರ್ತೀರಾ. ಶಿವಾರ ಉಮೇಶ್ ಅವರು ಮಾತು ಹಾಡು ಕೇಳ್ತಾ ಇದ್ರೆ ಮನಸ್ಸು ಎಲ್ಲೂ ಹೋಗ್ಬೇಕು ಅಂತ ಅನ್ಸೋದೇ ಇಲ್ಲ.
ಏಕೆ ಪಡ್ದಮ್ಮ ಮುಖವೆಲ್ಲ ಸಪ್ಪಗೆ, ನೋಡಿದವರು ನಗುತ್ತಾರೆ, ನೋಡಿದವರು ನಗುತ್ತಾರೆ. ಪಡ್ದಮ್ಮ ನಿನ್ನ ಕಾಲಿಗೆ ಬಿದ್ದೆವು ಕಲಿಯಾಗೆ. ಅರೆ ಎಲ್ಲು ಕಾಣೆಲ್ಲು ಕಾಣೆ ಪಡ್ದಮ್ಮನ ತೊಳ್ಳೆಲ್ಲು ಕಾಣೆಲ್ಲು ಕಾಣೆ, ಏ ಎಲ್ಲು ಕಾಣೆಲ್ಲು ಕಾಣೆ ಪಡ್ದಮ್ಮನ ತೊಳ್ಳೆಲ್ಲು ಕಾಣೆಲ್ಲು ಕಾಣೆ. ಚಪ್ಪಾಳೆ ಕೊಡ್ಬೋದು ರಿದಮಿಕ್ ಆಗಿ. ಬೀದಿಗೆ ಒಲಿಯೋಳೆ ಬೀದಿ ಮ್ಯಾಲೆ ಕುಣಿಯೋಳೆ, ಅಮ್ಮ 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 ಪಟ್ಟಿದಮ್ಮ. ಬೀದಿಗೆ ಒಲಿಯೋಳೆ ಬೀದಿ ಮ್ಯಾಲೆ ಕುಣಿಯೋಳೆ, ಬೀದಿಗೆ ಒಲಿಯೋಳೆ ಬೀದಿ ಮ್ಯಾಲೆ ಕುಣಿಯೋಳೆ, ಬೀದಿಗೆ ಒಲಿಯೋಳೆ ಬೀದಿ ಮ್ಯಾಲೆ ಕುಣಿಯೋಳೆ, ಬೀದಿ ಮ್ಯಾಲೆ ಕುಣಿಯೋಳೆ, ಬೀದಿ ಮ್ಯಾಲೆ ನಲಿಯೋಳೆ ಕುಣಿಯೋಳೆ ನಮ್ಮವ್ವ. ಎಲ್ಲು ಕಾಣೆಲ್ಲು ಕಾಣೆ ಪಡ್ದಮ್ಮನ ತೊಳ್ಳೆಲ್ಲು ಕಾಣೆಲ್ಲು ಕಾಣೆ, ಏ ಎಲ್ಲು ಕಾಣೆಲ್ಲು ಕಾಣೆ ನಮ್ಮವ್ವನ ತೊಳ್ಳೆಲ್ಲು ಕಾಣೆಲ್ಲು ಕಾಣೆ. ಬೆಂಕಿಗೆ ಒಲಿಯೋಳೆ ಬೆಂಕಿ ಮ್ಯಾಲೆ ಕುಣಿಯೋಳೆ, ಆಹಾ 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 ಆಹಾ. ಬೆಂಕಿಗೆ ಒಲಿಯೋಳೆ ಬೆಂಕಿ ಮ್ಯಾಲೆ ಕುಣಿಯೋಳೆ ನಮ್ಮವ್ವ. ಬೆಂಕಿಗೆ ಒಲಿಯೋಳೆ ಬೆಂಕಿ ಮ್ಯಾಲೆ ಕುಣಿಯೋಳೆ, ಬೆಂಕಿಗೆ ಒಲಿಯೋಳೆ ಬೆಂಕಿ ಮ್ಯಾಲೆ ಕುಣಿಯೋಳೆ, ಬೆಂಕಿ ಮ್ಯಾಲೆ ಕುಣಿಯೋಳೆ ನಲಿಯೋಳೆ ನಮ್ಮವ್ವ. ಎಲ್ಲು ಕಾಣೆ ಅರೆ ಎಲ್ಲು ಕಾಣೆ, ಏ ಎಲ್ಲು ಕಾಣೆ ಎಲ್ಲು ಕಾಣೆ ನಮ್ಮವ್ವನ ತೊಳ್ಳೆಲ್ಲು ಕಾಣೆಲ್ಲು ಕಾಣೆ, ಏ ಎಲ್ಲು ಕಾಣೆಲ್ಲು ಕಾಣೆ ಪಡ್ದಮ್ಮನ ತೊಳ್ಳೆಲ್ಲು ಕಾಣೆಲ್ಲು ಕಾಣೆ.
ಎಲ್ಲು ಕಾಡೆಲ್ಲು ಕಾಣೆ, ಎಲ್ಲು ಕಾಡೆಲ್ಲು ಕಾಣೆ, ಪಂಡಮ್ಮನ ತೊಳ್ಳೆಲ್ಲು ಕಾಡೆಲ್ಲು ಕಾಣೆ, ಏ ಎಲ್ಲು ಕಾಡೆಲ್ಲು ಕಾಣೆ, ಪಂಡಮ್ಮನ ತೊಳ್ ಎಲ್ಲು ಕಾಡೆಲ್ಲು ಕಾಣೆ. 1 2 3 4 ಎಲ್ಲು ಕಾಡೆಲ್ಲು ಕಾಣೆ, ಪಂಡಮ್ಮನ ತೊಳ್ಳೆಲ್ಲು ಕಾಡೆಲ್ಲು ಕಾಣೆ, ನಮ್ಮವ್ವನ ತೊಳ್ಳೆಲ್ಲು ಕಾಡೆಲ್ಲು ಕಾಣೆ, ಪಂಡಮ್ಮನ ತೊಳ್ಳೆಲ್ಲು ಕಾಡೆಲ್ಲು ಕಾಣೆ, ನಮ್ಮವ್ವನ ತೊಳ್ಳೆಲ್ಲು ಕಾಡೆಲ್ಲು ಕಾಣೆ, ಪಂಡಮ್ಮನ ತೊಳ್ಳೆಲ್ಲು ಕಾಡೆಲ್ಲು ಕಾಣೆ. ಜೈ ಪಂಡಮ್ಮ. ಯೂಶಲಿ ಯಾರ್ದಾದ್ರೂ ಒಬ್ರು ಕಾರ್ಯಕ್ರಮ ಇದ್ರೆ ನಾನು ಹಾಡಕ್ ಹೋಗಲ್ಲ. ಆದ್ರೆ ಶಿವಾರ ಉಮೇಶ್ ಅವರು ಎಷ್ಟೊಂದು ವಿಶಾಲ ಹೃದಯ ಅಂತ ಹೇಳಿದ್ರೆ ಕಲಾವಿದ್ರಲ್ಲಿ ಇರುವಂತ ಕಲೆ ಗುರುತಿಸಿ ಅವಕಾಶ ಕೊಡ್ತಾರೆ. Thank you Shivara Umesh ಅವರ ಒಳಗೊಬ್ಬ ಧಾರ್ಮಿಕ ಭಾವವನ್ನ ಮತ್ತು ಭಗವಂತ ಎಷ್ಟು ಜಾಗೃತ ಅಂತ ತಿಳಿಸುವಂತ ಒಬ್ಬ ಜ್ಞಾನಿನೂ ಇದ್ದಾನೆ. ಆಡು ಭಾಷೆಯಲ್ಲಿ, ಗ್ರಾಮ್ಯ ಭಾಷೆಯಲ್ಲಿ ಚಿವುಟಿ ಚಟಾಕಿ ಹಾರಿಸಿ ನಮ್ಮನ್ನೇ ಬೈತಾ ಇದ್ರು ಕೂಡ ತಿಳುವಳಿಕೆಯನ್ನ ಹೇಗ್ ತಿಳಿಸ್ತಾರೆ ಅಂತ ತಿಳಿಯದೇ ತಿಳ್ಕೊಳ್ತೀವಿ ನಾವು. ಅಂತ ಒಂದು ವಿಶೇಷವಾದ ವ್ಯಕ್ತಿತ್ವ, combo of class and mass talk ಅನ್ಸುತ್ತೆ ನನ್ಗೆ ಯಾವಾಗ್ಲೂ. ಶಿವಾರ ಉಮೇಶ್ ಸೂಪರ್ ನೀವು ಯಾವಾಗ್ಲೂ. ಇವತ್ತೊಬ್ಳು ನಿರೂಪಕಿ ಅಲ್ಲ, ನಾನ್ ನಿಜಕ್ಕೂ ಅವರ ಕಾರ್ಯಕ್ರಮದಲ್ಲಿ ಕೇಳುಗಳಾಗಿ ಬಹಳ ಖುಷಿ ಪಡ್ತಾ ಕೂತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಭಗವಂತ ತಾಯಿ ನಿಮ್ಗೆ ಹೆಚ್ಚು ಹೆಚ್ಚು ಅವಕಾಶಗಳಷ್ಟೇ ಅಲ್ಲ, ಹೆಚ್ಚು ನಮ್ಮನ್ನ ಸರಿ ದಾರಿಗೆ ಹಾಸ್ಯ ಲೇಪನದ ಮೂಲಕವೇ ತೆಗೆದುಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತಾ over to Shivara Umesh. Thank you so much Shivara Umesh ಅವರೇ.
ಧನ್ಯವಾದಗಳು ದಿವ್ಯ ಹಾಲು.